ಯಸ್ಯ ವಾಕ್ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೆ ತಂ ಜಯಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ರಾಜಾಧಿರಾಜ ಗುರು ಸಾರ್ವಭೌಮರಾದ ಯತಿಕುಲ ಮುಕುಟರು ಚಕ್ರವರ್ತಿಗಳಾದ ದೇವಾಂಶ ಸಂಭೂತರಾದ ಅನಂತ ಜೀವರಾಶಿಗಳಿಗೆ ಪರಿಶುದ್ಧ ಜ್ಞಾನಪ್ರದರಾದ ಶ್ರೀ ಶ್ರೀ ಶ್ರೀಮಠ್ ಟೀಕಾಕೃತ್ಪಾದರ ದಿವ್ಯವಾದ ಆರಾಧನಾ ಮಹೋತ್ಸವ. ಅವರ ಬಗ್ಗೆ ತಿಳಿದುಕೊಳ್ಳುವುದಂತೂ ಅಸಾಧ್ಯ, ಕೇಳುವುದಕ್ಕೆ ಸಾಧ್ಯವಿದೆ, ಬೇಡುವುದಕ್ಕೆ ಸಾಧ್ಯವಿದೆ. ಸಾಮಾನ್ಯವಾಗಿ ತಿಳಿದುಕೊಳ್ಳುವುದಕ್ಕಿಂತಲೂ ಬೇಡುವುದು ಏನಿದೆ ಸುಲಭವಾದದ್ದು. ಆದ್ದರಿಂದಾಗಿ ನಾವೆಲ್ಲ ಸುಲಭ ಮಾರ್ಗವನ್ನು ಅನುಸರಿಸುವವರು. ಹಾಗಾಗಿ ತಿಳಿದುಕೊಳ್ಳುವ ಮಾರ್ಗಕ್ಕೆ ಹೆಚ್ಚು ಹೋಗದೇನೆ ಬೇಡುವ ಮಾರ್ಗಕ್ಕೇನೆ ನಾವು ಹೋಗ್ತೇವೆ. ಹಾಗಾದರೆ ಶ್ರೀಮಠ್ ಟೀಕಾಕೃತ್ಪಾದರ ಮುಂದೆ ಬೇಡುವ ಮಾರ್ಗಕ್ಕೆ ಹೋದರೂ ಕೂಡ ಹೇಗೆ ಬೇಡಬೇಕು ಎನ್ನುವುದನ್ನು ಬಹಳ ಸುಂದರವಾಗಿ ತಿಳಿಸಿಕೊಡ್ತಾರೆ. ಬಹಳ ಸುಂದರವಾಗಿ ತಿಳಿಸಿಕೊಡ್ತಾರೆ. ಸ್ವಂ ದಾಸಂ ಜಯತೀರ್ಥರಾಟ್ ಸ್ವಕರುಣ ಸಂದಾನಿತಂ ಮಾಂ ಕ್ರಿಯಾ ಮಾಂ ಕ್ರಿಯಾ. ಬಹಳ ಅದ್ಭುತವಾಗಿ ತಿಳಿಸಿಕೊಡ್ತಾರೆ. ದಾಸನ್ನ ಮಾಡಿಕೋ ಎನ್ನ ಶ್ರೀಮಠ್ ಟೀಕಾಕೃತ್ಪಾದರೆ, ನೀವು ಇನ್ನೇನು ಬೇಕಾಗಿಲ್ಲ, ನಾನು ಬೇಡುವುದೇನು ಅಂತಂದರೆ ನಿಮ್ಮ ಅಪಾರವಾದ ಕರುಣೆಯಿಂದ ನನ್ನನ್ನು ನಿಮ್ಮ ದಾಸ ಜನರೊಳಗೆ ನನ್ನನ್ನು ಬಿಗಿದು ಹಾಕಿ ನನ್ನನ್ನು ನಿಮ್ಮ ದಾಸನನ್ನಾಗಿ ಮಾಡಿಕೊಳ್ಳಿ ಎಂಬುದಾಗಿ ಅದ್ಭುತವಾದ ಪ್ರಾರ್ಥನೆ. ಯಾಕೆ ಅಂತಂದರೆ, ನಾನು ನಿಮ್ಮ ದಾಸನಾಗಿ ಕಾಲಿಗೆ ಬೀಳಬೇಕಾ ಅಥವಾ ನೀವೇ ನನ್ನನ್ನು ನಿಮ್ಮ ದಾಸ ಅಂತ ಮಾಡಿಕೊಂಡು ನನ್ನನ್ನು ಬಿಗಿದುಕೊಳ್ಳಬೇಕಾ? ಕರ್ತವ್ಯ ನಂದು, ನಾನು ನಿಮ್ಮ ಕಾಲಿಗೆ ಬೀಳಬೇಕಾದದ್ದು. ಆದರೆ ಸಣ್ಣ ಮಕ್ಕಳು ನಾವು, ಹಾಗಾಗಿ ಎಷ್ಟು ನಿಮ್ಮ ಹತ್ರ ಬರುವುದಕ್ಕೆ ಪ್ರಯತ್ನ ಮಾಡಿದರೂ ಕೂಡ, ಮನಸ್ಸಿದ್ದರೂ ಕೂಡ, ಹೊರಗಿನ ಆಕರ್ಷಣೆಗಳು ಬೇರೆ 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 ಆಕರ್ಷಣೆಗಳು ನೂರಾರು ಇರೋಣದ್ರಿಂದಾಗಿ ಆಚೆ ಎಲ್ಲ ಮನಸ್ಸು ಹೋಗುತ್ತೆ ಹೊರತು ನಿಮ್ಮ ಹತ್ರ ಬರುವುದಕ್ಕೇ ಆಗೋದಿಲ್ಲ. ಗೊತ್ತು, ನನ್ನನ್ನು ರಕ್ಷಣೆಯನ್ನು ಮಾಡುವಳು ತಾಯಿಯೇ ಅಂತ ಗೊತ್ತು. ಆದರೆ ಅಕ್ಕಪಕ್ಕದ ಅಟ್ರಾಕ್ಷನ್ಗಳು ಹೆಚ್ಚು ಇದ್ದಾಗ ಅಟ್ರಾಕ್ಷನ್ಗಳ ಕಡೆಗೆ ಕೂಸು ಹೋಗುತ್ತೆ ಹೊರತು ತಾಯಿಯ ಕಡೆಗೆ ಬರು. ಆಗ ತಾಯಿ ಏನು ಮಾಡ್ತಾಳೆ, ಆ ಕೂಸನ್ನು ಕೈ ಹಿಡಿದು ಎಳೆದು ತನ್ನ ತೊಡೆ ಮೇಲೆ ಹಾಕ್ಕೊಂಡು ಊಟ ಮಾಡಿಸ್ತಾಳೆ. ಹೇಗೋ ಆ ನಿಟ್ಟಿನೊಳಗೆ ಯಾಕೆಂತಂದರೆ ನಾವು ಕೂಡ ಅನೇಕ ಆಕರ್ಷಣೆಗಳಿಗೆ ಒಳಗಾದವರು. ಹಾಗಾಗಿ ಆ ನಮ್ಮನ್ನೆಲ್ಲರನ್ನು ಹಾಕಿ ಎಳೆದುಕೊಂಡು ಬಂದು ನಮ್ಮ ತೊಡೆ ಮೇಲೆ ಹಾಕಿಕೊಂಡು ನಮಗೆ ಸರಿಯಾದ ತತ್ವಜ್ಞಾನವನ್ನು ಕೊಡಬೇಕು. ಆದ್ದರಿಂದಾಗಿ ಆ ತರಹದ ಪ್ರಾರ್ಥನೆಯನ್ನು ನಾನು ತಮ್ಮ ಮುಂದೆ ಮಾಡಿಕೊಳ್ತಾ ಇದ್ದೇನೆ. ಸ್ವಂ ದಾಸಂ ಜಯತೀರ್ಥರಾಟ್ ಸ್ವಕರುಣ ಸಂಧಾನಿತಂ ಮಾಂಕ್ರಿಯ. ಆದರೆ ಉಳಿದ ದೃಷ್ಟಾಂತಗಳು ತಾಯಿಗೆ ಒಂದೇ ಕೂಸಿರುತ್ತೆ, ಬಹಳ ಅಂದರೆ ಎರಡು. ಅವುಗಳನ್ನು ಎಳೆದು ತಂದು ಹಾಕಿ ಏನೋ ತಿನ್ನಿಸಿ ಉಣಿಸಿ ಮಾಡಿ ವ್ಯವಸ್ಥೆಯನ್ನು ಮಾಡಿದರು. ಆದರೆ ನಿಮ್ಮ ಮುಂದೆ ಸ್ಪೆಷಲ್ಲಾಗಿ ನಾನು ಯಾಕೆ ಬೇಡ್ತಾ ಇದ್ದೇನೆ ಅಂತಂದರೆ, ನಿಮ್ಮ ಮುಂದೆ ಭಾರಿ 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 ಜನರೆಲ್ಲ ನಿಮ್ಮ ಮಕ್ಕಳಾಗಿದ್ದಾರೆ. ಬೆಕ್ಕು ಏನು ಮಾಡುತ್ತೆ ಅಂದರೆ 6-8 ಕೂಸುಗಳನ್ನು ಹಡಿಯತ್ತೆ. ಅದರೊಳಗೆ ಯಾವುದು ದುರ್ಬಲವಾಗಿದೆ ಆ ಕೂಸನ್ನೇ ತಾನು ತಿಂದು ಬದುಕಿ ಉಳಿದ ಕೂಸುಗಳನ್ನು ರಕ್ಷಣೆಯನ್ನು ಮಾಡುತ್ತೆ. ಹಾಗೆ ಬಲಾಢ್ಯವಾಗಿರ್ತಕ್ಕಂತಹ ಅನೇಕ ಕೂಸುಗಳು ನಿಮ್ಮ ಬಳಿ ಇರುವಾಗ ದುರ್ಬಲನಾದ ನನ್ನ ಕೂಸನ್ನು ಬಿಟ್ಟರೆ ನಾ ಏನು ಮಾಡೋಣ, ಕೈ ಬಿಟ್ಟರೆ? ಹಾಗಾಗಬಾರದು. ಲಕ್ಷ ಕೋಟಿ ಕೂಸುಗಳು, ಅನಂತ ಕೂಸುಗಳು, ಅದರೊಳಗೆ ವ್ಯಾಸರಾಜರು ಬರ್ತಾರೆ, ವಾದಿರಾಜರು ಬರ್ತಾರೆ, ವಿಜಯೇಂದ್ರರು ಬರ್ತಾರೆ, ರಾಯರು ಬರ್ತಾರೆ, ರಘುತ್ತಮರು ಬರ್ತಾರೆ, ಯಾದವಾರ್ಯರು ಬರ್ತಾರೆ, ಶ್ರೀನಿವಾಸ ತೀರ್ಥರು ಬರ್ತಾರೆ, ಸತ್ಯಾತ್ಮರ ಪರ್ಯಂತ ಎಲ್ಲರೂ ನಿಮ್ಮ ಕೂಸುಗಳಾಗಿ ಬರ್ತಾರೆ, ನಮ್ಮ ಗುರುಗಳು ನಿಮ್ಮ ಕೂಸುಗಳಾಗಿದ್ದಾರೆ. ಇಂಥ ಬಲಾಢ್ಯರು, ಅಪ್ರತಿಮರು, ಪ್ರಕಾಂಡರು ಎಲ್ಲರೂ ನಿಮ್ಮ ಕೂಸುಗಳಾಗಿ ಇರುವಾಗಲೂ ಕೂಡ ಅತ್ಯಂತ ದುರ್ಬಲನಾದ ಅಲ್ಪನಾದ ನನ್ನನ್ನು ನೆಗ್ಲೆಕ್ಟ್ ಮಾಡದೆ, ನಮ್ಮನ್ನು ಕೈ ಬಿಡದೆ, ಕೈ ಹಿಡಿದು ಎಲ್ಲ ದೊಡ್ಡ ಗುಂಪಿನೊಳಗೂ ದೂರದೊಳಗೆ ಕೈ ಹಾಕಿ ಎಳೆದು ನಮ್ಮನ್ನು ರಕ್ಷಣೆಯನ್ನು ಮಾಡಿ ತತ್ವಜ್ಞಾನವನ್ನು ಕೊಡಬೇಕಾದ ಹೊಣೆಗಾರಿಕೆ ನಿಮ್ಮ ಮೇಲಿದೆ. ಆದ್ದರಿಂದಾಗಿ ಅಂತಹ ದೂರದಲ್ಲಿರುವ ದುರ್ಬಲನಾದ ಹೇಡಿಯಾದ ನನ್ನನ್ನು ಹಿಡಿದು ಎಳಬೇಕು ಅಂತಂದರೆ ನಿಮ್ಮಲ್ಲಿ ಕರುಣೆ ಇದ್ದರೆ ಮಾತ್ರ ಸಾಧ್ಯ.
ಕರುಣೆ ಇಲ್ಲದೇ ಇದ್ದರೆ ಯಾರು ನಿಮ್ಮ ಹತ್ತಿರದಲ್ಲಿ ಇದ್ದಾರೆ ಅವರಿಗೆ ನೀವು ಅನುಗ್ರಹವನ್ನು ಮಾಡಿ ಹಾಕ್ತೀರಾ ಉಳಿದವರ ಹಾಗೆ? ಹಾಗಾಗಬಾರ್ದಲ್ವೇ? ಆದ್ದರಿಂದಾಗಿ ಅನಂತ ಕರುಣಾಶೀಲರಾದ ತಾವು ಸ್ವಂ ದಾಸಂ, ನಿಮ್ಮ ಕಾಲಿಗೆ ಬಂದು ಬಿದ್ದ ನನ್ನನ್ನು, ಸ್ವಂ ದಾಸಂ ಕಾಲಿಗೆ ಬಿದ್ದ ನನ್ನನ್ನು ನೀವೇನು ಮಾಡಬೇಕು ಅಂತಂದರೆ ಸಂಧಾನಿತಂ ಹಾಕಿ ನಿಮ್ಮ ಪಾದಾರವಿಂದಗಳಲ್ಲಿ ಅಥವಾ ನಿಮ್ಮ ದಾಸವರ್ಗದೊಳಗೆ ನನ್ನನ್ನು ಹಿಡಿದು ಕಟ್ಟಿ ಹಾಕಿ ಗಟ್ಟಿಯಾಗಿ ನಿಲ್ಲಿಸಿದರೆ ಆಗ ಶುದ್ಧವಾದ ತತ್ವಜ್ಞಾನ ಬರಲಿಕ್ಕೆ ಸಾಧ್ಯವಿದೆ, ನಿಮ್ಮ ಬಗ್ಗೆ ಪರಿಶುದ್ಧವಾದ ಜ್ಞಾನ ಬರಲಿಕ್ಕೆ ಸಾಧ್ಯವಿದೆ, ಶಾಸ್ತ್ರದ ಬಗ್ಗೆ ಗುರುಗಳ ಬಗ್ಗೆ ಶುದ್ಧವಾದ ಜ್ಞಾನ ಬರಲಿಕ್ಕೆ ಸಾಧ್ಯವಿದೆ. ಆ ಜ್ಞಾನವಿದ್ದರೆ ಜ್ಞಾನದ ಬಲದಿಂದ ಎಲ್ಲವೂ ಲಭಿಸಲಿಕ್ಕೆ ಸಾಧ್ಯವಿದೆ. ಆದ್ದರಿಂದಾಗಿ ನೀವು ಒಂದು ವೇಳೆ ನಿಮ್ಮ ದಾಸನನ್ನಾಗಿ ಮಾಡಿಕೊಳ್ಳದೇ ಇದ್ದರೆ ನಮಗೇನು ಸಿಗತ್ತೋ ಬಿಡತ್ತೋ ಅದು ಮುಂದಿನ. ಆದರೆ ಒಂದು ಕರುಣೆ ಮಾಡಿ ನಿಮ್ಮ ದಾಸನನ್ನಾಗಿ ಮಾಡಿಕೊಂಡ್ಬಿಟ್ರೆ ನಿಮ್ಮ ದಾಸನಾದವನಿಗೆ ಇಂಥದ್ದು ಸಿಕ್ಕಿಲ್ಲ ಎನ್ನುವ ಅಪಕೀರ್ತಿ ನಿಮ್ಮದೇ ಆಗತ್ತೆ. ಆದ್ದರಿಂದಾಗಿ ನಿಮ್ಮ ದಾಸರಿಗೆ ಎಲ್ಲವೂ ಸಿಗತ್ತೆ ಅಲ್ವಾ? ಅಂದಮೇಲೆ ಆ ಸ್ವಾರ್ಥದಿಂದಾಗಿ ಆದರೂ ನಾನು ಬೇಡಿಕೊಳ್ತೇನೆ, ನಾನು ನಿಮ್ಮ ದಾಸನಾಗಿ ಬರಬೇಕು, ನನ್ನನ್ನು ನಿಮ್ಮ ದಾಸ ವರ್ಗದೊಳಗೆ ಹಾಕಿ ಕಟ್ಟಬೇಕು. ಲಕ್ಷ ಜನರ ಮಧ್ಯದೊಳಗೆ ನಾ ಯಾವ ಮೂಲೆಯಲ್ಲಿ ಇರ್ತೇನೆ ಗೊತ್ತಿಲ್ಲ, ಒಂದು ಬಾರಿಯಾದರೂ ನಿಮ್ಮ ಕಣ್ಣೋಟ, ಕೃಪಾ ದೃಷ್ಟಿ, ಕರುಣಾಪೂರ್ಣವಾದ ದೃಷ್ಟಿ ನನ್ನ ಮೇಲೆ ಬೀಳಬೇಕು, ಹರಿಸಬೇಕು, ಹಾಗೆ ಅನುಗ್ರಹವನ್ನು ಮಾಡಿ ಎಂಬುದಾಗಿ ಸತ್ಯಪ್ರಿಯತೀರ್ಥ ಶ್ರೀಪಾದಂಗಳು ಬಹಳ ದಿವ್ಯವಾಗಿ ಸ್ತೋತ್ರವನ್ನು ಮಾಡ್ತಾರೆ. ವಂದಾರುಕ್ಷತಿ ಪಾದ ಮೌಲಿ ವಿಲಸನ್ ಮಂದಾರ ಪುಷ್ಪಾವಲಿ ವಂದಾನ್ಯ ಪ್ರಸರನ್ ಮರಂದ ಕಣಿಕ ವೃಂದಾದ್ರ ಪಾದಾಂಬುಜ ಕುಂದ ಭಾಮಲ ಕೀರ್ತಿರಾರ್ಥ ಜನತ ವೃಂದಾರ ಕಾನೋಕಃ ಆರ್ತ ಜನತ. ಸಂಸಾರದೊಳಗೆ ಬಹಳ ಬೆಂದು ನೊಂದು ದುಃಖಿತರಾಗಿರ್ತಕ್ಕಂತಹ ನಮ್ಮಂಥ ಕ್ಷುದ್ರ ಜನರೇನಿದ್ದಾರೋ ಅಂತಹ ಜನರಿಗೆ ವೃಂದಾರ ಕಾನೋಕಃ ಅದ್ಭುತವಾಗಿರ್ತಕ್ಕಂತಹ ದೇವತೆಗಳ ಅಮೃತ ಅಥವಾ ದೇವತೆಗಳ ವೃಕ್ಷವಾದ ಪಾರಿಜಾತ, ದೇವತೆಗಳಿಗೆ ಅಮೃತವನ್ನು ಕೊಡುವ ಕಾಮಧೇನುವಿನಂತೆ ಇರುವಂತಹ ಹೇ ಶ್ರೀಮದ್ ಟೀಕಾಕೃತ್ಪಾದರೆ, ಸ್ವಂ ದಾಸಂ ಜಯತೀರ್ಥರಾಟ್ ಸ್ವಕರುಣ ಸಂಧಾನಿತಂ ಮಾಂಕ್ರಿಯಾತ್, ನಿಮ್ಮ ಅದ್ಭುತವಾದ ಕರುಣೆಯಿಂದ ನಿಮ್ಮ ದಾಸ ವರ್ಗದೊಳಗೆ ನನ್ನನ್ನು ಸೇರಿಸಿಕೊಳ್ಳಿ, ಆಚೆ ಈಚೆ ಹೋಗದೇ ಇರುವ ಹಾಗೆ ಗಟ್ಟಿಯಾಗಿ ಬಂಧಿಸಿಡಿ ಎಂಬುದಾಗಿ ಬಹಳ ಸುಂದರವಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆ ಪ್ರಾರ್ಥನೆಯನ್ನು ಮಾಡುವುದಕ್ಕಾಗಿ, ಆ ತರಹದ ದಿವ್ಯವಾದ ಫಲವನ್ನು ಪಡೆಯುವುದಕ್ಕಾಗಿ ನಾಳೆಯಿಂದ ಶ್ರೀಮದ್ ಟೀಕಾಕೃತ್ಪಾದರ ದಿವ್ಯವಾದ ಆರಾಧನಾ ಮಹೋತ್ಸವವಿದೆ. ಭಾಗಿಯಾಗೋಣ, ಸೇವೆ ಮಾಡೋಣ, ಅವರ ದಿವ್ಯವಾದ ಅನುಗ್ರಹಕ್ಕೆ ಪಾತ್ರರಾಗೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸಹೃತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣಮಸ್ತು.